Hi hello welcome back to my channel. So ನಾನು ಇವತ್ತು ಟ್ಯೂಸ್ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಎದ್ದು ಕಾಫಿ ಕುಡಿತಾ ಇದ್ದೀನಿ. ಸೊ ಕಾಫಿ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮ ಮಮ್ಮಿ. ಆ್ಯಂಡ್ ಕಾಫಿ ಎಲ್ಲ ಕುಡ್ಕೊಂಡು ಟಿಫನ್ಗೆ ಪುಳಿಯೋಗರೆ ಮಾಡಿದರು. ಸೊ ಪುಳಿಯೋಗರೆನೂ ಕೂಡ ತಿನ್ಕೊಂಡು ನನ್ನ ಪಾರ್ಲರ್ ಕಡೆ ನಾನು ಹೊರಟೆ. ಸೊ ಪುಳಿಯೋಗರೆ ಪೌಡರ್ ರೆಸಿಪಿ ಯಾರಿಗಾದ್ರೂ ಬೇಕಂದರೆ ಕಮೆಂಟ್ ಮಾಡಿ, ನಾನು ರೆಸಿಪಿ ಹಾಕ್ತೀನಿ. ಆ್ಯಂಡ್ ನಮ್ಮ ಅಜ್ಜಿಗೆ ಹುಷಾರಿರಲಿಲ್ಲ, ಹಂಗಾಗಿ ನೋಡಬೇಕಿತ್ತು. ಸೊ ನಮ್ಮ ಅಜ್ಜಿ ಮನೆಗೆ ಹೋಗಿದ್ವಿ ನೋಡೋಣ ಅಂತ. ಆಲ್ಮೋಸ್ಟ್ ಒಂದು ಮೂರು ಗಂಟೆ ಹಂಗೆ ಹೋದ್ವಿ. ಬೋಂಡ ಮತ್ತು ಟೀ ತುಂಬ ಚೆನ್ನಾಗಿತ್ತು. ಸೊ ಇವಾಗ ಕುಡಿತಾ ಇರೋದನ್ನು ಕೂಡ ನನ್ನ ತಮ್ಮ ವೀಡಿಯೋ ಮಾಡಿದ್ದಾನೆ. ಸೊ ನನಗೆ ಗೊತ್ತೇ ಇಲ್ಲ ಅವ್ನು ವೀಡಿಯೋ ಮಾಡ್ತಾ ಇರೋದು. ಆಮೇಲೆ ನೋಡ್ತೀನಿ, ನನ್ನ ಮಗ ಹೇಳ್ತಾ ಇದ್ದಾನೆ, ನೋಡಿ ಅಣ್ಣ ವೀಡಿಯೋ ಮಾಡ್ತಾಯಿದ್ದಾರೆ ಅಂತ ಹೇಳ್ತಿದ್ದ. ಆ್ಯಂಡ್ ತುಂಬ ಚೆನ್ನಾಗಿತ್ತು, ಫುಲ್ಲು ಬಿಸಿ ಬಿಸಿ ಬೋಂಡ ಇತ್ತು, ಸಖತ್ತಾಗಿತ್ತು. ಆ್ಯಂಡ್ thank you ಅತ್ತೆ. ಎಲ್ಲನೂ ತಿನ್ಕೊಂಡು ಸ್ವಲ್ಪ ವೀಡಿಯೋ ಶೂಟ್ ಮಾಡೋದಿತ್ತು. ಸೊ ಅವನೊಂದು ಎರಡು ಎಂಥ ಸ್ಕ್ರಿಪ್ಟ್ ಹೇಳ್ದ. ಸೊ ಅದನ್ನೇ ಫಾಲೋಅಪ್ ಮಾಡಿ ಒಂದೇ ಟೇಕಲ್ಲಿ ಮಾಡಿರೋ ಅಂಥ
ಓ, ಮೈಸೂರು ಸ್ಯಾಂಡಲ್ ಪೌಡರ್ ಹಾಕೋರಂತೆ ಬಾತ್ಗೆ.
ಎಲ್ಲ ಮಿಕ್ಸ್ ಆಗ್ಲಿ, ಘಮ ಘಮ ಬರ್ಲಿ ಅಂತ.
ವೀಡಿಯೋಸು ಯಾರಾದರೂ ನೋಡಿಲ್ಲ ಅಂದರೆ ನನ್ನ ಶಾರ್ಟ್ಸಲ್ಲಿದೆ ನೋಡಿ.
ನೋಡು, ಅದು ನ್ಯಾಚುರಲ್ ಬರಲ್ಲ.
ಹ್ಞೂ.
ಲೋ, ಏನೋ ನಿಮ್ಮಮ್ಮ ಬಾತ್ ವಾಸನೆ ಬರ್ತೈತೆ, ಬರೀ ಪೌಡ್ರ್ ವಾಸನೆ ಬರ್ತೈತೆ, ಯಾವ ಪೌಡ್ರ್ ಹಾಕೋಳ?
ಏ, ಅದ್ಯಾವುದೋ ಪಾರ್ಸ ಮೈಸೂರು ಸ್ಯಾಂಡಲ್ ಹಾಕಿರ್ಬೇಕು.
ಪಾಟ್ಸ ಮೈಸೂರು ಸ್ಯಾಂಡಲ್ ಹಾಕಿರೋದಂತೆ ಪೌಡ್ರು.
ಅದೇ ಗೊತ್ತಾಯ್ತು, ಎರಡು ಸೇರ್ಸ.
ಹ್ಞೂ.
ಅಯ್ಯೋ, ಬೆವರು ಬರುತ್ತೆ ಅಂದ್ರೆ ನೈಸಿಲ್ ಆಗ್ಬಿಟ್ಟು.
ಓ, ಬೇವ್ತ್ ಓಹೋ, ಬೇವ್ತ್ಕತ್ತದೆ ಅಂದ್ಬಿಟ್ಟು ನೈಸಿಲ್ ಪೌಡ್ರ್ ಹಾಕ್ಬಿಟ್ಟವಳಂತೆ, ಬಾತ್ ಬೇವ್ತ್ಕತ್ತದೆ ಅಂತ.
ಬಾತ್ಗೊಂದ್ ಸ್ವಲ್ಪ ಬೆಳ್ಳಗಾಗ್ಲಿ ಅಂತ, ಕರ್ರಗಿರ್ತದಲ್ಲ. ಘಮ ಅಲ್ಲಿ ಅಂತ.
ಓ
ಅದು ಕರ್ರಗೆ ಬೆಳ್ಳಗಾಗ್ಲಿ ಅಂತ.
ಓ ಬ್ಲೀಚಿಂಗ್ ಕೋಳಿಗೆ ಎಂಬತ್ತು ಸಾವಿರ, ಅದೇ ಹೆಂಗೆ ಅಂತ ಕೇಳ್ತಾನೆ.
ಓ, ಅಲ್ಲೂ ಕೊಡಕ್ಕೆ ಇತ್ತು.
ಈ ಬಾಲ್ಯದ ಗೆಳತಿ ಮಾತು ಮುಗಿಯೋದೇ ಇಲ್ಲ ಅಪ್ಪ.
ಅವಾಗ ಅವನೇನ್ ಮಾಡ್ತಾನೆ? ಅವಾಗ ಏನ್ ಮಾಡ್ತಾನೆ ಅವನು? ಐನೂರು ರೂಪಾಯಿ ಎಮ್ಮೆ ದುಡ್ಡು ಇಸ್ಕತಾನೆ.
ಅವ್ರನ್ನ ರೇಗಿಸ್ಕೊಂಡು ಹಾಗೆ ಅವ್ರ ಮಾತನ್ನೆಲ್ಲ ಕೇಳಿಸ್ಕೊತ ಕೂತಿದ್ದೆ. ತುಂಬ ಮಾತಾಡ್ತಿದ್ರು ಇಬ್ಬರೂ.
ಹಾಯ್, ಹೆಂಗಿದೆ ಟೇಸ್ಟು?
ಹಾಯ್. ತುಂಬಾ ಚೆನ್ನಾಗೈತೆ. ಅವತ್ತು ನಿಮ್ಮ ಮನೇಲಿ ಪೀಸ್ಲೆಸ್ ಬಿರಿಯಾನಿ, ಇವತ್ತು ವೆಜಿಟೇಬಲ್ ಬಿರಿಯಾನಿ.
ಹೌದಾ? ಎಲ್ಲಿ ತೋರಿಸಿ.
ಚೆನ್ನಾಗಿ ನೋಡಿ. ಮೊಸರು ಸಲಾಡ್ಡು,
ಓಹೋ, ವಾವ್.
ವಡೆ ಇಲ್ವಲ್ಲ, ವಡೆ ಇಲ್ವಲ್ಲ.
ಹ್ಞೂ ಹ್ಞೂ.
ವಡೆ ಬಜ್ಜಿ ಬೋಂಡ ಬರುತ್ತೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೆ ತಕೊಬರೋಣ ಅಂದ್ಬಿಟ್ಟು ಅಂತ. ಅಷ್ಟೊತ್ತಿಗೆ ಕರೆದ್ಲಲ್ಲ, ಸುಮ್ಮನೆ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದ್ಯಾ ಹಂಗಾದ್ರೆ?
ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತು ಮಾತಾಡಿ ಮನೆ ಕಡೆ ಹೊರಟ್ವಿ. ಯಾಕೆಂದರೆ ಚಿಂಟಿಗೂ ಕೂಡ ಎಕ್ಸಾಮ್ ಇತ್ತು, ಓದಿಸ್ಬೇಕಿತ್ತು. ಹಾಗಾಗಿ ಬಂದು ಇವನಿಗೆ ಮನೇಲಿ ಓದಿಸಿ ಊಟ ಎಲ್ಲ ಅಲ್ಲೇ ಆಗಿತ್ತಲ್ಲ, ಮಲ್ಕೊಂಡ್ವಿ ಅಷ್ಟೇ. Thank you for watching with lots of love.